Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹುಟ್ಟಿದವರಿಗೆ ಹೇರಾಪೇರಿಯ ಯಾಕೋ ನಾನು ನೋಡಿದ್ದೇನೆ, ಈ ಸಾವಿರದ ಒಂಬೈನೂರ ತೊಂಬತ್ತಾರು ಜಾತಕಗಳು ನೋಡ್ತಿರ್ತೇನಲ್ವ, ಒಂದೊಂದು ವರ್ಷದಲ್ಲೂ ಹುಟ್ಟಿರತಕ್ಕಂಥವ್ರಿಗೆ ಒಂದೊಂದು ಭಾವ, ಆ ಸನ್ನೆ, ಆ ಒಂದು ವೈಬ್ರೇಷನ್. ತುಂಬಾ ಜನ ನೋಡ್ಬೇಕು ಜಾತಕ ನೋಡುವಾಗ, ಕೆಲವ್ರು ಜಾತಕಗಳಿರೋಲ್ಲ, ಅವ್ರ ಮಕ್ಕಳ ಜಾತಕ ಇಟ್ಕೋತಾರೆ. ಅವರೂ ಇಲ್ಲ, ಅವ್ರ ಅಕ್ಕನೋ ತಂಗಿನೋ ಅವ್ರ ತಂದೆದೋ ಅಣ್ಣಂದೋ ಪತ್ನಿದೋ ಪತಿಯದ್ದೋ ಕೇಳ್ತಾರೆ ನನ್ನನ್ನ, ಗುರುಗಳೇ ಇದು ಹೆಂಗೆ ಅವ್ರದನ್ನ ಇಟ್ಕೊಂಡು ಹೆಂಗೆ ಹೇಳ್ತೀರಿ ಅಂತ. ಅರೆ, ಒಂದು ಮನೆ ಕೀ ತೆಗಿಬೇಕು ಅಂದರೆ ಮನೆಯವ್ರ ಬಗ್ಗೆ ತಿಳ್ಕೊಬೇಕು. ಒಂದು ಬೀಗ ತೆಗೆದು ಒಳಗಡೆ ಬಂದ್ರೆ ಸಾಕು, ಹಾಲ್ ಒಳಗಡೆ ಬಂದ್ರೆ ಸಾಕು, ರೂಮ್ಗಳಿಗೆಲ್ಲ ಹೋಗ್ಬೋದು, ಆ ಪರಿಚಯ ಮಾಡ್ಕೋಬೋದು, ತಿಳ್ಕೊಬೋದು. ನೋಡಿ, ನಿಮ್ ಸ್ನೇಹಿತ ನನ್ನ ಸ್ನೇಹಿತ ಅಲ್ಲ, ನಿಮ್ಮ ಅಣ್ಣ ನನ್ನ ಅಣ್ಣ ಅಲ್ಲ, ನಿಮ್ಮ ಯಜಮಾನ ನನ್ನ ಯಜಮಾನ ಅಲ್ಲ, ಹೌದಲ್ವಾ? ಸೊ ಆ ಮಾವಿನ ಮರವನ್ನ ಹಿಡ್ಕೋಬಿಟ್ರೆ ಒಂದೊಂದು ನೀಲಂ, ಪೇರಲೆ, ಆಯಾಯ ಜಾತಿ ಇದೆ. ಒಂದು ಹಣ್ಣನ್ನ ನೋಡಿ ನಾವು ತಗೋಬೇಕಾದ್ರೆ, ಇವತ್ತು ನಮ್ಮ ಮಾಮಿ ರೀಟಲ್ಲಿ ಏನ್ ಮಾಡಿದ್ದೇವೆ, ಆ ಸ್ಯಾಂಪ್ಲಿಂಗ್ ತೆಗಿತೇವೆ. ಮೊನ್ನೆ ಕೂಡ ಒಂದು ಅಕ್ಕಿ, ಒಳ್ಳೆ ಅಕ್ಕಿ ಎಲ್ಲಿಂದಲೂ ತರಿಸಿದ್ದೇವೆ, ಬಡವನಿಗೆ ತಲುಪಿಸ್ಬೋದಾ ತುಂಬಾ ಕಡಿಮೆ ಬೆಲೆನಲ್ಲಿ. ಯಾಕಂದ್ರೆ ಅರವತ್ತು ಅರವತ್ತೈದು ರೂಪಾಯಿ ಇದೆ ಸೋನಾ ಮಸೂರಿ, ಅದನ್ನ ತಿನ್ನೋರು ಇಲ್ಲ ಪಾಪ, ತಗೊಳ್ಳೋ ಶಕ್ತಿನೂ ಇಲ್ಲ. ಹತ್ತು ಕೆ ಜಿ ತಿನ್ನೋ ಜಾಗದಲ್ಲಿ ಇಪ್ಪತ್ತು ಕೆ ಜಿ ತಿನ್ನೋ ಅಂಥದ್ದು ಅರವತ್ನಾಲ್ಕು ರೂಪಾಯಿಗೆ ಮೂವತ್ತೆರಡು ರೂಪಾಯಿ ಒಂದು ಅಕ್ಕಿ ತಂದಿದ್ದೇವೆ. ಕೊಡಬಹುದಾ? ಆಗುತ್ತಾ? ಫಸ್ಟ್ ಅನ್ನ ಮಾಡಿಮ್ಮ, ಇದ್ರಲ್ಲಿ ದೋಸೆ ಮಾಡಿಮ್ಮ, ಆಗುತ್ತಾ? ರುಚಿಯಾಗಿ ಬರುತ್ತಾ? ತಿನ್ನಬಹುದಾ ಅನ್ನುವಂಥ ಭಾವಾರ್ಥದಲ್ಲಿ ನೋಡಿ, ಅದು ಅಕ್ಕಿಯೇ, ಇದು ಅಕ್ಕಿಯೇ, ಈ ಅಕ್ಕಿ ಬೇರೆ, ಈ ಅಕ್ಕಿ ಬೇರೆ. ಆ ಸ್ಯಾಂಪ್ಲಿಂಗ್ ಟೆಸ್ಟ್ ಮಾಡ್ತೇವೆ. ಜಾತಕಗಳು ಹಾಗೆ ಯಾರನ್ ಬೇಕಾದ್ರೂ ತಲುಪಬಹುದು. ನಿಮ್ಮ ಒಬ್ಬ, ಅದಕ್ಕೆ ಪೊಲೀಸ್ ರೀತಿ, ಪೊಲೀಸವ್ರು ಬೇರೆ ರೀತಿನಲ್ಲಿ ಬಂದ್ರೆ ಜಾತಕಗಳ ರೀತಿನಲ್ಲಿ ನಾವು ನಿಮ್ಮ ಮನಸ್ಸು, ನಿಮ್ಮ ಭಾವ ಭಾವ, ನಿಮ್ಮ ಮಗಳ ಜಾತಕ ಇದ್ರೆ ಸಾಕು, ಮೊಮ್ಮಗುವಿನ ಜಾತಕವಿದ್ರೆ ಸಾಕು, ಸ್ನೇಹಿತನ ಜಾತಕವಿದ್ರೆ ಸಾಕು, ನಿಮ್ಮ ಬಗ್ಗೆ ಹೇಳ್ಬೋದು. That is the magic of this. ಅದಕ್ಕೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹುಟ್ಟಿರುವವರು ಸ್ವಲ್ಪ ಹೇರಾಪೇರಿಯೇ.
ಖಂಡಿತ ಹೇಳ್ತಾನೆ, ಯಾರ್ದೋ ಸಹಾಯಕ್ಕೋಗಿ ಪೆಟ್ಟು ತಿಂದಿರ್ತೀರಾ, ಇಲ್ಲ ಯಾರ್ದೋ ಸಹಾಯ ಅನ್ನೋಕ್ಕೋಗಿ ಕೆಟ್ಟ ಹೆಸರು ತಗೊಂಡಿರ್ತೀರಾ, ಇಲ್ಲ ದುಡುಕಿನ ನಿರ್ಧಾರದಿಂದಾಗಿ ದಿಢೀರ್ ದುಡ್ಡು, ದಿಢೀರ್ ಹೆಸರು, ದಿಢೀರ್ ಪದವಿ, ದಿಢೀರ್ ಪ್ರತಿಷ್ಠೆ, ದಿಢೀರ್ ಕೆಲಸ ಅನ್ನುವಂತಹ ವೇಗಕ್ಕೆ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ ಅಲ್ಲೊಂದು ಎಡವಟ್ಟು ಮಾಡ್ಕೊಂಡಿರ್ತಾರೆ ಜೀವನದಲ್ಲಿ. ಅದಷ್ಟೇ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತಾರು ಹುಟ್ಟಿದ್ದಾರೆ ಅಂದ್ರೆ ನನಗೆ ಸ್ವಲ್ಪ ಭಯ. ದಿಢೀರ್ ದುಡ್ಡು, ನಿಮಗೆ ಗೊತ್ತಿಲ್ಲದ ವಿದ್ಯೆಗಳಿಲ್ಲ, ನಿಮಗೆ ಗೊತ್ತಿಲ್ಲದ ವ್ಯಕ್ತಿಗಳಿಲ್ಲ. ಸಮಾಜಮುಖಿ, ಜನಾನುರಾಗಿ, ಲೀಗಲ್ಲು ಇಲ್ಲೀಗಲ್ಲು ಏನೇನೋ ಬಂದು ಅಬ್ಬರಿಸಿ ಬರ್ತಿರ್ತಾರೆ. ನಾನು ನೋಡಿದ್ದೇನೆ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಹುಟ್ಟಿದವರ ರಭಸ. ಬಟ್ ಅಲ್ಲೊಂದು ಆಕಸ್ಮಿಕವಾಗಿ ಕೆಲವೊಂದು ಒಳ್ಳೇದು ನಡೆಯುತ್ತೆ, ಕೆಲವೊಂದು ಆಕಸ್ಮಿಕವಾಗಿ ತೊಂದರೆಗಳು ಯಾವ ರೀತಿ ಅಬ್ಬರಿಸಿರುತ್ತೆ ಗೊತ್ತಾ? ಇಲ್ಲದ ಅಪವಾದಗಳು, ಕೈ ಶುದ್ಧಿ ಇಲ್ಲ, ಬಾಯಿ ಶುದ್ಧಿ ಇಲ್ಲ, ಮನಃಶುದ್ಧಿ ಇಲ್ಲ, ಹೃದಯ ಶುದ್ಧಿ ಇಲ್ಲ ಅನ್ನತಕ್ಕಂಥ ಭಾವಾರ್ಥಗಳು. ಹೌದು, ವಿಪರೀತ ಬುದ್ಧಿವಂತಿಕೆ ಗ್ಯಾರಂಟಿ ಹೇಳ್ತೇನೆ. ತೊಂಬತ್ತಾರಲ್ಲಿ ಹುಟ್ಟಿದವ್ರು ನಾಲ್ಕು ತಲೆ, ನಾಲ್ಕು ತಲೆಯ ಚತುರ್ಮುಖ ಬ್ರಹ್ಮ ನೀವು. ಅಯ್ಯೋಯ್ಯೋ, ಬ್ರಹ್ಮಿಣಿ ಬ್ರಾಹ್ಮಿಣಿ ನೀವು. ಅಪರಿಮಿತ ಬಲಶಾಲಿಗಳು, ಅಪರಿಮಿತ ಜ್ಞಾನ ಭಂಡಾರ. ಪ್ರಾಬ್ಲಮ್ ಅದೇ, ಎಲ್ಲದಕ್ಕೂ ಕೈ ಇಟ್ಟಿರ್ತೀರ ನೀವು. ಪುಟ್ಟ ಲಾಯರು, ಪುಟ್ಟ ಬ್ಯಾಂಕರು, ಪುಟ್ಟ ಕಮಿಷನ್ ಏಜೆಂಟ್. ನೀವು ಕಮಿಷನ್ ಇಲ್ಲದೆ ಏನು ಕೆಲಸ ಮಾಡಲ್ಲ. ನಿಮ್ಗೆ ಗೊತ್ತಿದ್ಯಾ ತೊಂಬತ್ತಾರಲ್ಲಿ ಹುಟ್ಟಿದವರು ಇಷ್ಟೆಲ್ಲ ಮಾಡ್ತೀರಲ್ಲ, ಒಂದೊಂದ್ ಸಮಯ ಚಾಯ್ ಹೊಡಿಲಿಕ್ಕೆ ದುಡ್ಡಿರೋಲ್ಲ. ಅಪ್ಪಬ್ಬ ಬ್ರ್ಯಾಂಡು, ಅದೇನೋ ಗೊತ್ತಿಲ್ಲ, ಯಾವಾಗ್ಲೂ ಮೇಲೆ ನೋಡೋದು, ಮೇಲೆ ನೋಡೋದು, ಮೇಲೆ ನೋಡೋದು, ಕೆಳಗಡೆ ನೋಡೋದೇ ಇಲ್ಲ. ಮೇಲೆ ನೋಡೋ ವೇಗದಲ್ಲಿ ಕೆಳಗಡೆ ಯಾವ್ದಾದ್ರು ಹಳ್ಳಕ್ಕೆ ಬೀಳ್ತೀರಿ, ಹಳ್ಳಕ್ಕೆ ಕೆಳ್ಕೋತೀರಿ. ಇದಂತೂ ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ. ಸಾವಿರದ ಒಂಬೈನೂರ ನೈನ್ಟೀನ್ ನೈಂಟಿ ಸಿಕ್ಸ್ ಗ್ಯಾರಂಟಿ. ಪ್ರೀತಿಯ ಸೆಲೆ. ಎಷ್ಟು ಜನ ನಿಮಗಿಂತಲೂ ವಯಸ್ಸಿನಲ್ಲಿ ಪುರುಷರಾಗಿದ್ದರೆ ದೊಡ್ಡವ್ರನ್ನ ಬಲೆಯಲ್ಲಿ ಬೀಳ್ತೀರಿ, ಇಲ್ಲ ಬಿದ್ದು ಇರ್ತೀರಿ, ಇಲ್ಲ ಅಲ್ಲೊಂದು ನಡೆದಿರುತ್ತೆ ಇನ್ಫ್ಲೂಯೆನ್ಸ್. ನೀವು ಕಾಣಿಸೋದು ಬಾಹುಬಲಿನಪ್ಪ, ಆ ಬಾಹುಬಲಿನೇ. ಅದಕ್ಕೆ ನಮ್ಮ ಗುರುಗಳು ಹೇಳ್ತಾರೆ, ಹೆಣ್ಣು ಹಿಂದ್ಗಡೆ ಹೋದ ಬಾಹುಬಲಿ ಉಳಿದ್ನೇನೋ, ಹಿಂದ್ಗಡೆಯಿಂದಲೇ ಇಟ್ಬಿಟ್ರಲ್ಲೋ. ರಾಜ್ಯ ರಾಜ್ಯ ಅಧಿಕಾರ ಅಂತ ಹೇಳಿದ್ನಲ್ಲೋ, ಬಲ್ಲಾಳ ದೇವನು ಮುಗಿಸ್ಬಿಟ್ರಲ್ಲೋ. ನೆಮ್ಮದಿಯಾಗಿದ್ದವನ್ ಕಟ್ಟಪ್ಪ ಒಬ್ಬನೇ ಕಣೋ, ಕೆಟ್ಟಪ್ಪ ಆಗ್ಬಿಟ್ರು ಕಣೋ. ನೋಡ, ಅವನು ಅಧಿಕಾರನೂ ಬೇಡ, ನನಗೆ ಹೆಣ್ಣು ಬೇಡ, ಮದ್ವೆನೂ ಆಗ್ಲಿಲ್ಲ, ಅಧಿಕಾರನೂ ಬೇಡ, ನಾನು ಹಿಂಗೆ ಇರ್ತೀನಿ ಸೇನಾಪತಿ ತರದ. ಕಡೆವರೆಗೂ ಅವನು ಕೆಟ್ಟಪ್ಪ ಆಗದೆ ಕಟ್ಟಪ್ಪ ಆಗಿ ನೆಮ್ಮದಿಯಾಗಿದ್ದಪ್ಪ ಅಂತ ಹೇಳ್ಬಿಟ್ಟು. ನೈಂಟಿ ಸಿಕ್ಸ್ ಅವ್ರು ಮಾತ್ರ ಒಂದ ಬಲ್ಲಾಳ ಆಗಿರ್ತೀರಾ, ಇಲ್ಲ ಬಾಹುಬಲಿ ಆಗಿರ್ತೀರಾ, ಇಲ್ಲ ಇನ್ನೊಬ್ಬ ಏ ಶಿವಗಾಮಿ ಶಿವಗಾಮಿ ಅಂತಿರ್ತಾನಲ್ಲೋ ಅವನಾಗಿರ್ತೀರ. Guarantee. This is the problem. ಆ ಬೇಗ, ಆ ರಭಸ, ಆ ತೂಕ, ಅಮ್ಮ ರಾಮಚಂದ್ರ.
ಎಲ್ಲೋ ನಿಮ್ಮ ಹಳ್ಳ ನೀವೇ ತೊಡ್ಕೊಬಿಡ್ತೀರಾ ಅಂತ ನನಗೆ ಭಯ. ತೀರಾ ಒಳ್ಳೆತನ, ತೀರಾ ದಡ್ಡತನ, ತೀರಾ ವಿವೇಕಶಾಲಿ, ತೀರಾ ಇನ್ನೊಬ್ಬರಿಗೋಸ್ಕರ ನಿಂತು ಬಡದಾಡೋದ್ರಲ್ಲಿ ನಿಮಗೆ ನೀವೇ ಸಾಟಿ. ನಾಲ್ಕು ಜನ ನಾಲ್ಕು ಜನ ಜಾಗ್ರತೆನಪ್ಪ. ಆ ಆಳು ಆರ್ಕಟ್ಟು ಗ್ಯಾರಂಟಿ. ನಿಮಗಿಂತ ಚಿಕ್ಕ ಹುಡುಗರು ಪ್ರೀತಿಸಿರ್ತಾರೆ. ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರು ನೀವು ನೋಡಿ ಬೇಕಾದ್ರೆ ಬಿದ್ದು ಬಿದ್ದು ನಗ್ತಿರ್ತೀರಿಲ್ಲ, ನಿಮಗಿಂತ ಹತ್ತು ವರ್ಷ ಹದಿನೈದು ವರ್ಷ, ಇದು ಏನು ಗುರುಗಳೇ ಇದು ಅಂತ. ನಿಮ್ಮ ಆಳ್ಕಟ್ಟ ಆ ಥರ, ನಿಮ್ಮ ವ್ಯಕ್ತಿತ್ವ ಆ ಥರ ಗೊತ್ತಿಲ್ಲ. ಹೇರಾಪೇರಿಯ ಜಾಗ್ರತೆ. ನಿಮ್ಮ ಜೀವನ ಕವಲುದಾರಿಗಳು, ನೀವು ಸ್ಟ್ರೈಟ್ ಹೋಗೋದೇ ಇಲ್ಲ. ನನಗೆ ಅದೇ ಭಯ. ಏನು ಮಾಡ್ಬೇಕಂದ್ರೂ ಕೇಳದೆ ಮಾಡಬೇಡಿ ಮಕ್ಕಳೇ. ನಿಮ್ಮ ಕಾಲಿಗೆ ಬೀಳ್ತಾನೆ, ಹಿರಿಯರ ಹತ್ರ ಕೇಳಿ, ನಿಧಾನ ಮಾಡಿ. ಆಪತ್ತುಗಳು ನಿಮ್ಮನ್ನು ಹುಡ್ಕೊಂಡು ಬರ್ತವೆ, ಅವಮಾನಗಳು ಹುಡ್ಕೊಂಡು ಬರ್ತವೆ, ಇಲ್ಲ ನೀವು ಹುಡ್ಕೊಂಡು ಹೋಗ್ತೀರಿ. ಇಲ್ಲ ದಿಢೀರ್ ದುಡ್ಡು ದಿಢೀರ್ ಅಧಿಕಾರ ಹುಡ್ಕೊಂಡು ಬರೋದೋ, ಇಲ್ಲ ನೀವು ಹುಡ್ಕೊಂಡು ಹೋಗಿ ನಿಮಗೆ ನೀವೇ ಆರಡಿ ಮೂರಡಿ. ಕಮೆಂಟ್ಸ್ ಎಲ್ಲ ಹಾಕಿ ನಾನು ನೋಡ್ಬೇಕು. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಮಕ್ಕಳಲ್ಲೋ, ನಿಮ್ಮ ಬ್ರದರಲ್ಲೋ, ನಿಮ್ಮ ಸಿಸ್ಟರಲ್ಲೋ ಈ ಗುಣಗಳನ್ನ ಖಂಡಿತ ನೋಡಿರ್ತೀರಿ.